ಸಾಯಿಬಾಬಾ ಭಕ್ತ ನಾನು ಅವ್ರ ವಿರುದ್ಧ ಓಟ್ ಹಾಕಿದ್ರೆ ನಾನು ಅವ್ರ ವಿರುದ್ಧ ಕೆಲಸ ಮಾಡಿದ್ರೆ ನಾನು ಸರ್ವನಾಶ ಹಾಕ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ನನ್ಗದ್ ಗೊತ್ತಿಲ್ಲ ನಾನು ನೂರಕ್ ನೂರ್ ಪರ್ಸೆಂಟ್ ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್ ಮಾತಾಡಿಲ್ಲ ನಾನು ನಾನು ಹೇಳೋದು ಕೇಳಿ ಸರ್ ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂತದ್ದು ನಾನು ಅದ್ರ ಬಗ್ಗೆ ಏನೋ ಮಾತಾಡಬಹುದು ನನಗೆ ಇವತ್ತೆರಡೇ ವಿಚಾರ ಲೋಕಾಯುಕ್ತ ನಮ್ಮ ಮನೆಗೆ ರೈಡ್ ಮಾಡ್ತಾರೆ ಅದಕ್ಕೆ ಆಕ್ಷೇಪಣೆ ಇಲ್ಲ ಮಾಡ್ಲಿ ಅಂತ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ ಒಬ್ಬ ಹನ್ನೆರಡು ಸರಿ ಫೋನ್ ಮಾಡೋಂತ ಅವಶ್ಯಕತೆ ಇದೆಯಾ ನಮ್ಮ ಮನೆಯಲ್ಲೇ ಇದ್ದಾರೆ ಆರ್ ಎಂ ಗೋಲ್ಡನ್ ಸಿಟಿ ಚೆನ್ನಾಗಿ ಗೊತ್ತಿದೆ ಅವರು ಗೊತ್ತಿಲ್ಲದೆ ಏನಿಲ್ಲ ಆರ್ ಎಂ ಗೋಲ್ಡನ್ ಸಿಟಿ ಆ ಮನೆ ದಂಡ್ಯಾಗ ಬಂದಿದ್ದಾರೆ ಸರ್ ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗಿ ಊಟ ಎತ್ಕೊಂಡೋಗಿದ್ದೀನಿ ಅವ್ರು ಯಾರು ಹೇಳಿ ನೂರಾರು ಸರಿ ನಮ್ಮ ಗೆಸ್ಟ್ ಹೌಸ್ ಅಲ್ಲಿ ಊಟ ಮಾಡಿದ್ದಾರೆ ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ ಅದೆಲ್ಲ ಪ್ರೀತಿ ಪಾತ್ರ ಮಾಡುವಂಥದ್ದು ಅದು ಅವ್ರಿಗೆ ನಾಪಕ ಬರಲ್ಲ ಎಸ್ ಎನ್ ಸಿಟಿ ಎಸ್ ಎನ್ ಸಿಟಿ ಅಂತಾರೆ ಅವ್ರು ನಮ್ಮ ಮನೆಯವ್ರು ಹೇಳ್ತಾರೆ ಇಲ್ಲಪ್ಪ ಆರಂಗ್ ಗೌಡ್ ಅಂತ ಅಲ್ಲೋ ಚೆಕ್ ಮಾಡೋದು ಹೇಳ್ತಾರೆ ನನಗೆ ನೋವಿಂದ ಹೇಳ್ತಾ ಇದ್ದೀನಿ ಆಮೇಲೆ ಇವತ್ತು ನಡೆದಂತ ಘಟನೆ ಪೊಲೀಸ್ ಅವ್ರು ಬಂದು ಎಸ್ ಪಿ ಕಳಿಸಿದ್ದಾರೆ ಇವತ್ತು ಗೋವಿಂದ ಗೌಡರ್ ಕಟ್ಟಿದೆ ನೀವು ಅಲ್ಲಿ ಇದ್ದು ಆಚೆಗೆ ಬಿಡಿ ಅಂದ್ಕೊಂಡು ಅರ್ಥ ಆಯ್ತಾ ನನ್ನ ಜೀವಕ್ಕೆ ಏನಾರು ಹಾನಿ ಆದ್ರೆ ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಆಗ್ತಾರೆ ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಪ್ರಕಾರ ಇಳಿತಾರೆ ಯಾವ ಮಟ್ಟಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ ನಾನು ಒಂದೇ ಒಂದು ಪದ ಸುಳ್ಳು ಹೇಳ್ತಾ ಇಲ್ಲ ನನಗಿಲ್ಲ ಸರ್ ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸವ್ರು ಬಂದು ನನ್ನ ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನಡೆದ ಘಟನೆಗೆ ನಾನು ಹೇಳ್ತಾ ಇರೋದು ನಮ್ ಜೀವ ಬೇಡಿಕೆ ಇದೆ ನಾನು ಹೇಳ್ತಾ ಇಲ್ಲ ನಮ್ಮ ಜೀವ ಬೇಡಿಕೆ ಇದೆ ನಾನು ಏನು ಆಗೋಗಿ ಅಂತ ಹೇಳ್ತಾ ಇಲ್ಲ ಸರ್ ನಾನು ಈಗ ಬೇರೆವ್ರ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಾ ಇಲ್ವಾ ಸುರಕಾರ್ ರಾಜಕೀಯ ನನಗೆ ಇದೆ ನಾನು ಅವ್ರ ಬಗ್ಗೆ ಯಾಕಂದ್ರೆ ನನ್ನ ಬಗ್ಗೆ ಅವ್ರೇನು ನಡ್ಕೊಂಡಿಲ್ಲ ಪುತ್ತೂರು ನಾನು ನನ್ನ ಬಗ್ಗೆ ಮಾತಾಡ್ತಾ ಇಲ್ವಾ ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ ಎಲ್ಲೆಲ್ಲಿ ಏನೇನು ಮಾತಾಡ್ತ ಮಾತಾಡ್ತಾ ಇದ್ದಾರೆ ಅಂತೂ ನಂಗೆ ಚೆನ್ನಾಗಿ ಅರ್ಥ ಆಗ್ತದೆ ರಾಜಕೀಯವಾಗಿ ಮಾತಾಡೋದು ಬೇರೆ ಸರ್ ಈಗ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ ನನ್ಗೆ ಅದ್ರ ಅವಶ್ಯಕತೆ ಇಲ್ಲ ಸರ್ ಬ್ಯಾಂಕ್ ಬ್ಯಾಂಕ್ ಆಗಿ ನಡ್ಕೊಂಡು ಹೋಗ್ತದೆ ನಾನು ಅದ್ರ ಬಗ್ಗೆ ಏನು ಟ್ಯಾಕ್ ಅದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನ ರಮೇಶ್ ಕುಮಾರ್ ಅವರು ಟಾರ್ಗೆಟ್ ಮಾಡಿದ್ದಾರೆ ನಾನು ಅವ್ರ ತಂದೆ ಸ್ಥಾನದಲ್ಲಿ ನೋಡಿದ್ದೆ ಹತ್ತು ವರ್ಷ ನನಗೆ ಹತ್ತು ವರ್ಷನೇ ಪ್ರತಿ ಹತ್ತೊಂದು ವರ್ಷ ನಾನೇನು ಮೋಸ ಮಾಡಿದ್ದೀನಿ ಅವ್ರಿಗೆ ಪೊಲೀಸವ್ರು ಇವತ್ತು ಬಂದು ನನಗೆ ರಕ್ಷಣೆ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಬಂದಾಗ ನನಗಾರು ಅದು ಅರ್ಥ ಏನು ಅಲ್ಲಿ ಹೇಳ್ತಾರೆ ಎಲ್ಲರ ಮುಂದೆ ಬಹಿರಂಗವಾಗಿ ಹೇಳ್ತಾರೆ ಇಷ್ಟೇ ನಮ್ಮ ಚುನಾವಣೆ ಸೋಲು ಬಗ್ಗೆ ಸೋಲು ಗೆಲುವ ಬಗ್ಗೆ ನಾನು ಮಾತಾಡೋದೇ ಇಲ್ಲ ನನಗಾರ ಅವಶ್ಯಕತೆನೂ ಇಲ್ಲ ಸೋತಾನೋ ನನ್ನ ತಮ್ಮನೇ ಅವ್ನು ಅವ್ನ ಸೋಲು ನನಗೂ ನೋವಿದೆ ಸೋಲು ಗೆಲುವು ಬಗ್ಗೆ ನನ್ಗೆ ವಿಶ್ಲೇಷಣೆ ಇಲ್ಲ ಇವಾಗ ಸೋಲ್ತೀವಿ ಗೆಲ್ತಾರೆ ನನಗೆ ಅದ್ರ ಬಗ್ಗೆ ವಿಶ್ಲೇಷಣೆ ಇಲ್ಲ ಅಂತ ಒಟ್ಟಾರೆ ನನ್ಗೆ ಈ ಚುನಾವಣೆ ಯಾವ ನನ್ಗೆ ಯಾವ ವಿಚಾರದಲ್ಲಿ ನಾನು ಖುಷಿ ತಂದಿಲ್ಲ ಒಂದು ಅಂಶ ನನ್ನ ನೋವಿಂದ ಹೇಳೋದಂತ ನನ್ನ ಕುಟುಂಬನ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡ್ತಾರೆ ನಿನ್ ಕುಟುಂಬಕ್ಕೆ ನೀವು ಹೇಳ್ತಾ ಇದ್ದೀರಿ ಹಾನಿ ಆದ್ರೂ ನನಗೆ ಕುಟುಂಬಕ್ಕೆಲ್ಲ ಹೇಳ್ತಾರೆ ಟಾರ್ಗೆಟ್ ಅದು ನನಗೆ ನೋವು ನೋಡ್ತಂತ ವಿಚಾರ ಚುನಾವಣೆಗೆ ಚುನಾವಣೆ ನನ್ನ ಯಾವ ಚುನಾವಣೆಗೆ ಎಷ್ಟೆಷ್ಟು ಬಳಸ್ಬಿಟ್ಟಿದೆ ಅಂತ ನನ್ಗೆ ಗೊತ್ತಿದೆ ಇವತ್ತು ಅವರು ಸಾಯಿಬಾಬಾ ಭಕ್ತ ನಾನು ಭಕ್ತ ಬಂದ್ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲಿ ಕೂಡ ನನ್ನ ಯಾವುದೇ ಚುನಾವಣೆ ನಿನ್ ಕಡೆ ಖರ್ಚು ಹಾಕ್ಸಿಲ್ಲ ಅಂತ ಹೇಳಿ ಅವತ್ತು ನಾನು ಪ್ರಶ್ನೆ ಅಲ್ವಾ ಇವತ್ತು ನನ್ನ ಪ್ರಶ್ನ ಅವತ್ತು ನನ್ನ ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರ ಸೋತೋದಕ್ಕೆ ನಾನೋಣ ನೋಡ್ರಿ ನಾನು ನನ್ನ ಬಾಯಿಂದ ಏನ್ ಪದ ಬರ್ತಾ ಇದೀವಿ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ ಎಷ್ಟು ಯಾಕೆ ಬುಡುಗಟ್ಕೊಂಡಿರಬೇಕಾಗೋದಿಲ್ಲ ವಿರೋಧ ಮಾಡ್ತಾರೆ ನೋಡ್ರಿ ನಾನು ವಿರೋಧ ಮಾಡೋರ್ ಬಗ್ಗೆ ಮಾತನಾಡಕ್ ಹೋಗೋದಿಲ್ಲ ಅಲ್ಲ ಈಗ ಇಷ್ಟೆಲ್ಲ ನಿಮಿಷ ಕೇಳೋಣ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಇದೇ ರಾಜಕಾರಣಿ ಅತ್ಯಂತ ಇದೇ ರಾಜಕಾರಣಿ ಮೇಧಾವಿ ರಾಜಕಾರಣಿ ಲೋಕಾಯುಕ್ತನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ಅವ್ರ ನಿನ್ನೆ ಅವ್ರ ಫೋನ್ ರೆಕಾರ್ಡು ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ ಹತ್ತು ಸರಿ ಫೋನ್ ಮಾಡ್ತಾರೆ ಹತ್ತನ್ನೆರಡು ಸರಿ ಚೆಕ್ ಮಾಡಬೇಕ ಗೊತ್ತಾಗ್ತದೆ ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡೋಂತೆಯಾ ಸರ್ ಹೇಳ್ತಾರೆ ನಾನು ಹೇಳ್ತಾರೆ ನಮ್ಮ ಮನೆಯಲ್ಲಿ ನಡೆದಿರೋ ಘಟನೆ ನಿಮಿಷಕ್ಕೆ ಹೇಳಿದ್ವಿ ನಾನು ನಂಜೇಗೌಡ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ ಕೊತ್ತೂರು ಮಂಜುನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ ನನ್ಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನನಗೆ ಅವಶ್ಯಕತೆ ಇಲ್ಲ ಈಗ ಸುಧಾಕರ್ ಅವ್ರೇನು ನಾನು ರಾಜಕೀಯವಾಗಿ ಸಪೋರ್ಟ್ ಮಾಡಿಲ್ಲ ನಾನೇನು ಅವ್ರ ಗೋಟ್ರಲ್ಲ ನಂಜೇಗೌಡರಿಗೆ ಏನಲ್ಲ ನಾನ್ ರಮೇಶ್ ಕುಮಾರ್ ಗೋಟ್ರು ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಅರ್ಥ ಆಯ್ತಾ ನಾನು ಅದನ್ನ ಅವ್ರನ್ನ ಕೇಳ್ಬೇಕು ಒಂದ್ ನಿಮಿಷ ಕೇಳಿ ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ ಒಂದ್ ನಿಮಿಷ ಏನಪ್ಪ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪದ ಬಳಕೆ ಇದೆಯಲ್ಲ ಪದ ಬಳಕೆ ಅವರು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು ನಾನು ತಾಯಿ ಹೊಟ್ಟೆಯಲ್ಲಿ ಅವ್ರು ಪದ ಬಳಕೆ ಆ ರೀತಿ ಲಘುವಾಗ ಮಾತಾಡ್ತಾರೆ ನನ್ನ ಅಂದ್ರೆ ನಮ್ ತಾಯಿ ಬಗ್ಗೆ ಮಾತು ನಮ್ಗೆ ನೋನ್ಸ್ತಳಿ ಎಲ್ಲ ನೋಡಪ್ಪ ಎಲ್ಲೆಲ್ಲಿ ಯಾರು ನಾನು ಯಾವ ಯಾವತ್ತು ಏನು ಮಾತಾಡ್ಕೋಬೇಕು ನಾನು ನಿಮ್ಮಂತಲ್ಲ ಸರ್ ಎಲ್ಲೆಲ್ಲಿ ಹೋದಾಗ ಮಾತಾಡ್ಬೇಕಾದ್ರೆ ಅವ್ರು ಒಬ್ಬ ತಾಯಿ ಹೋಟೆಲ್ ಹುಟ್ಟಿರ್ತಾರಪ್ಪ ಒಬ್ಬ ತಾಯಿ ಹೋಟೆಲ್ ಹುಟ್ಟಿದ್ದೀನಿಲ್ವ ನಮ್ ತಾಯಿ ಬಗ್ಗೆ ಲಘುವಾಗಿ ಮಾತಾಡ್ದಾಗ ನಮ್ಗೆ ಎಷ್ಟೋ ಅನಿಸ್ತದೆ ಅವ್ರು ಮಾತಾಡಿಲ್ಲ ನಾನು ಬೈರಂಗ ಕ್ಷಮೆ ಕೇಳ್ತೀನಿ ನನಗೇನು ಅವ್ರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ ಗೋವಿಂದ ಗೌಡ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಗವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ ಆಗೋದಿಲ್ಲ ನಾನು ಕ್ಷಮೆ ಹಾಸ್ ಬೇರೆಂಗ್ ಕ್ಷಮೆ ಹಾಸ್ತೀವಿ ಅವ್ರ ತಾಯಿ ಅವ್ರ ತಾಯಿ ನನ್ ನಮ್ಮ ತಾಯಿ ತಾಯಿ ಅಲ್ವಾ ನನ್ನ ತಾಯಿ ಇವತ್ತಿಲ್ಲ ನಮ್ ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಚುನಾವಣೆ ಗೆಲ್ಲುವ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್ ಇವತ್ತು ನಮ್ಮ ನಂಜೇಗೌಡ್ರ ಬಗ್ಗೆನೂ ಟೀಕೆ ಮಾಡಕ್ ಹೋಗೋದಿಲ್ಲ ಪತ್ತೂರು ಮಂಜುನಾಥ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ ಇವ್ರ ಬಗ್ಗೆನೂ ಟೀಕೆ ಮಾಡೋ ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ ನನಗೆ ಅದ್ರ ಅವಶ್ಯಕತೆನೇ ಇಲ್ಲ ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೋದು ಇವತ್ತು ಪೊಲೀಸರು ನನ್ಗೆ ಕಾವಲ್ ಬರ್ತಾರೆ ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡರು ಅವ್ರು ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಕ್ಕೆ ಬಿಟ್ಟು ಹೊಡಿಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ಗೆ ಕಾವಲಿದ್ದಾರೆ ನಾನು ಹೇಳಿದೆ ನನ್ನ ಯಾರೋ ಕೊಡಿಯೋರು ಅಂದ್ರೆ ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್ ಏನ್ ನೋಡ್ರಿ ರಾಜಕಾರಣ ನಾನು ಮಾತಾಡ್ತಾ ಇಲ್ಲ ಬಗ್ಗೆ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತೀನಿ ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದ್ದಾರೆ ನಾನು ಕಾಂಗ್ರೆಸ್ ಅಲ್ಲ ಅಂತ ಅದಕ್ಕೆ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಇವತ್ತು ಅದು ಮಾತಾಡೋದು ಒಂದು ಬಗ್ಗೆ ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ ಒಂದು ನಿಮಿಷ ಕೇಳೋಣ ನಾನು ಯಾಕೆ ಮಾತು ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ ನಾನು ಸೋತು ಹೋಗಿದ್ರು ನನ್ಗೇನು ಬೇಜಾರಿಲ್ಲ ನನ್ಗೇನು ಬೇಜಾರಿಲ್ಲ ಆದ್ರೆ ರಮೇಶ್ ಕುಮಾರ್ ಅಂತ ಏನು ಜವಾಬ್ದಾರಿ ಅಂತ ಮನುಷ್ಯ ವೈಯಕ್ತಿಕ ಹೋಗಿ ಇವತ್ತು ನನ್ನ ಪ್ರಾಣಕ್ಕೆ ಮಟ್ಟ ಬರ್ತಾನೆ ಇಷ್ಟು ನನ್ನ ಪ್ರಾಣಕ್ಕೆ ಏನೋ ರಾಣಿ ಅದ್ ನೇರವಾಗಿ ರಮೇಶ್ ಕುಮಾರ್ ಕಾರಣ ಇನ್ನು ಮೇಲೆ ಏನಾದ್ರು ನನ್ಗೆ ಏನ್ ಕಿಂಚೊತ್ತೇನೋ ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ ಯಾಕೆ ಇವತ್ತು ನಡೆದಂತ ಘಟನೆ ಅದು ಜನಗಳಿರ್ತಾರೆ ಬಹಿರಂಗವಾಗಿ ಹೇಳ್ತಾನೆ ಗೋವಿಂದ ಗೌಡರು ಧಿಕಾರಕ್ಕೆ ಹೋಗ್ರಿ ಅಂತ ಹೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ ನಮ್ ಪ್ರಾಣಕ್ಕೆ ಏನ್ ಬೆಲೆ ಇಲ್ವಾ ಸರ್ ಯಾವ ವಿಚಾರ ಭಿನ್ನವಿಲ್ಲ ಸರ್ ನಾನು ಅವ್ರ ಬಗ್ಗೆ ಇವತ್ತು ಏನೇನ್ ನಡೆದಿದೆ ಏನೇನು ಹೋಗಿದೆಯೋ ಅದನ್ನ ಸ್ಪಷ್ಟವಾಗಿ ನಿಮ್ಮದು ಹೇಳ್ತಾ ಇರು